ಕಾವ್ಯವಾಗಿ ನಮ್ಮ ಕವಿಗಳು ಆಡಿದ್ರು. ಹೌದು, ಇವ್ರು ಆಡಿದ್ರಲ್ಲ, ಈಗಿಂದಲ್ಲಿದು ಒಂದು 25-30 ವರ್ಷ ಹಿಂದಿದ್ದು. ಈಗ ಹಂಗಿಲ್ರಿ, ಹೆಂಡ್ತಿನ ಗಂಡನ ಕೈಯಾಗ ಈಗ ಎಲ್ಲವೂ ಉಲ್ಟನ ಆಗ್ಯದ. ಈಗ ಒಂದ್ಸಲ ಏನಾಗಿತ್ತಂತ, ಗಂಡ ಹೆಂಡತಿ ಇಬ್ರು ಇದ್ರು. ಗಂಡ ಹೆಂಡತಿ ಇಬ್ರಲ್ಲ, ಗಂಡ ಮತ್ತೆ ಹೆಂಡತಿ ಇಬ್ರು. ಮತ್ತೆ ಗಂಡ ಹೆಂಡತಿ ಇಬ್ರು ಆದ್ರೆ ಇಬ್ರು ಹೆಂಡ್ತಿರ ಒಬ್ಬ ಗಂಡ ಆಗ್ತಾನೆ. ಗಂಡ ಹೆಂಡತಿ ಇಬ್ರು ಇದ್ರಂತ. ಆಕಿ ಪ್ರತಿಯೊಂದು ಕೆದರು. ಬಿಸಿನೀರು ಕಾಸಂದ್ರೆ ತಣ್ಣೀರು ಇಡ್ತಿದ್ಲಂತ, ಅನ್ನ ಮಾಡಂದ್ರೆ ಹುಗ್ಗಿ ಮಾಡ್ತಿದ್ಲಂತ, ರೊಟ್ಟಿ ಮಾಡಂದ್ರೆ ಚಪಾತಿ ಮಾಡ್ತಿದ್ಲಂತ. ಹಿಂಗ ಪ್ರತಿಯೊಂದು ಕೆದರು. ಅವ ಮನ್ಯಾಗ ಇವತ್ತು ಸುಧಾರಣೆ ಆತಾಳ, ನಾಳೆ ಸುಧಾರಣೆ ಆತಾಳ, ನೋಡಿದ್ರೆ ಆಯ್ತು ಅಂತ ಕಾದು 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 ರಗಡ ಆಯ್ತು. ಇನ್ನು ನಾನು ಮನೆಗಿರಕ್ ಆಗಲ್ಲ, ಯಾವಾಗ ನನ್ನ ಹೆಂಡತಿ ಎಲ್ಲದಕ್ಕೆ ಎದುರಾಗಿ ಮೇಲೆ ಇನ್ನು ನಾನು ಮನೆಗಿರಕ್ ಆಗಂಗಿಲ್ಲ ಅಂತ ತಿಳ್ಕೊಂಡು ಒಂದು ಹಗ್ಗ ತಗೊಂಡು ನಾನು ಆಯ್ತು, ಉರ್ಲಾಕೊಂಡು ಸತ್ರ ಆಯ್ತು, ಇನ್ನೇನು ಎಲ್ಲ ನನ್ನ ಸಂಸಾರ ಜೀವನನೇ ಎದುರಾಗಿ ಹೋಯ್ತು, ಉರ್ಲಾಕೊಂಡು ಸತ್ರ ಆಯ್ತು ಅಂತ ಹಿಂಗ್ ತಗೊಂಡು ಹೊಂಟಿದ್ದಂತ. ಅಜ್ಜರ ಪುರಾಣದ ಹೇಳಿದ್ ನೆನಪಾಯ್ತು. ಏನಂದ್ರ, ಇಲ್ಲ, ಜೀವನಕ್ಕೆ ಮರಣನೇ ಮೂಲ ಅಲ್ಲ, ಗುರು ಹಿಂದಿರ್ತಾನ, ಗುರು ಇದ್ರೆ ಎಲ್ಲವೂ ಒಳ್ಳೇದಾಗ್ತಂತ ಹೇಳ್ಯಾರ. ಒಂದ್ಸಲ ಮಠಕ್ಕೆ ಹೋಗಿ ಅಜ್ಜರ ಭೇಟಿಯಾಗಿ ಬಂದ್ರ ಆಯ್ತು ಅಂತ ಬಂದ. ಅಬ್ಬರ ಹಿಂಗ್ ಹೇಳಿಕಂತ ಮೇಲೆ ಕುಂತಿದ್ರು. ಬಂದವ ಕೆಳಗೆ ಹಗ್ಗ ಇಟ್ಟ. ಯಪ್ಪ ಅಂದ. ಯಾಕೋ, ಏನ್ ಹಗ್ಗ ತಗೊಂಬಂದಿಲ್ಲ? ಯಪ್ಪ, ನನಗೆ ರಗಡಾಗ್ಯದ ಸಂಸಾರ. ನೀನೇನ ಸಾಲ ಒಳ್ಳೆ ನೋಡಿದಪ್ಪ, ಇಬ್ಬರದು ಬಹಳ ಚಂದ ಐತಿ, ಚಲೋ ಐತಿ, 30 ಗಣಗಳು ಬಂದಾವ, ನಿಮ್ಮಿಬ್ಬರ ಸಂಸಾರ ಏನ್ ದೊಡ್ಡದಾಗತ್ತೆ ಅಂತ ಹೇಳಿದಪ್ಪ, ಮನೆಗೆ ಎದುರಾಗಿ ಕುಂತಾದ. ನನ್ನ ಹೆಂಡತಿ ಮನೆಗೆ ನೋಡಿದ್ರ ದೆವ್ವ ಇದ್ದಂಗ ಅಪ್ಪ, ಏನ್ ಮಾಡಲ್ಲ ನಾನು? ಎಲ್ಲರ ಪುರಾಣದಾಗ ದೆವ್ವ ಅಲ್ಲೇ ಇಲ್ಲ ಅಂತ ನಾ ಮನೆಗೆ ಕರ್ಕೊಂಬಂದ್ ಕುಂತಂಗಾಗ್ಯದಪ್ಪ ದೆವ್ವನ ಅಂತ ನಾನು. ಇಲ್ಲೋ, ಎಲ್ಲ ಚಲೋ ಐತಿ, ಏನೈತಿ? ಇಲ್ಲಪ್ಪ, ಸ್ವಲ್ಪ ನಾನೇ ಹೇಳ್ತೇನೆ ನಿಂತ. ಯಪ್ಪ, ಊರಾಗ ಎಲ್ಲರೂ ಮುಗಿದಾರ, ಗೌಡ್ರು ಮುಗಿದಾರ, ಕುಲ್ಕರ್ಣಿಯರು ಮುಗಿದಾರ, ಪೊಲೀಸರು ಮುಗಿದಾರ, ಕೋರ್ಟರು ಮುಗಿದೋಗ್ಯದಪ್ಪ, ಏನು ಉಳಿದಿಲ್ಲ ನನ್ನ ಹೆಂಡತಿಗೆ ಹೇಳಕ್ಕ ಅನ್ನಂತ. ಇಲ್ಲ, ನಿನ್ನ ಹೆಂಡತಿ ಹೆಂಗದಾಳ? ಇಲ್ಲಪ್ಪ, ನಾನ್ ಬಿಸಿನೀರ್ ಇಡಂದ್ರೆ ತಣ್ಣೀರ್ ಇಡ್ತಾಳ, ರೊಟ್ಟಿ ಮಾಡಂದ್ರೆ ಚಪಾತಿ ಮಾಡ್ತಾಳ, ಅನ್ನ ಮಾಡಂದ್ರೆ ಹುಗ್ಗಿ ಮಾಡ್ತಾಳಪ್ಪ. ಅಲ್ಲ ಹುಚ್ಚ, ಎಷ್ಟು ಸರಳ ಐತಿ ಜೀವನ ಅಂತಂತಾರೆ. ನಿನಗೇನ್ ಗೊತ್ತಪ್ಪ, ಸನ್ಯಾಸಿ ಐತಿ ಮಾಡ್ದಾಗ ಕುಂತಿದ್ದೆ ನನ್ ತಿಪ್ಲ. ಯಾಕಂದ್ರೆ ದಿನನಿತ್ಯ ಅಕ್ಕಿನ ಜೊತೆ ನಾವಿದೀವಿ, ದೆವ್ವ ಜೊತೆ ಬಾಳೆ ಮಾಡ್ದಂಗ ಆಕೈತಿ ನಮ್ಮ ಮನೆ ಬರ ಅಂತ ಅವ ಅಂತ. ಇಲ್ಲ, ಹಂಗಲ್ಲ, ಸಂಸಾರ ಬಹಳ ಸರಳ ಅದು, ನೀ ತಿಳ್ಕೊವಲ್ಲಿ, ಅದನ್ನ ತಿಳ್ಕೊಂಡಂಗ ಐತಿ ಸಂಸಾರ ಅಂತ ತಿಳ್ಕೊಂಡ. ಏನಂತ ನೀನ್ ಹೇಳ್ತಿ? ನಿನಗ್ ಬಿಸಿನೀರ್ ಬೇಕಾದ್ರೆ ತಣ್ಣೀರ್ ಇಡೋಣ, ನಿನಗ್ ರೊಟ್ಟಿ ಬೇಕಾದ್ರೆ ಚಪಾತಿ ಮಾಡೋಣ, ನಿನಗ ಮಕ್ಕಳಕ್ಕ ಹಾಸಿಗೆ ಹಾಸಿಗೆ ಮಡಿಚಿಡೋಣ ಆಸ್ತಾಳ ಅಂತ ಅಜ್ಜರು ಹೇಳಿ ಕಳಿಸಿದಂತ. ಅಲ್ಲ, ಊರಾಗ ಎಲ್ಲಾರು ಮುಗಿದಾರ, ಗೌಡ್ರಾಗ್ಯದ, ಕುಲ್ಕರ್ಣಿ ಎಲ್ಲರಾಗ್ಯದ, ಯಾಕೆ ಸ್ವಾಮಿಗಳು ಮತ್ತೊಂದು ಮಾತು ಕೇಳಬಾರ್ದು ಅಂತ ಹಗ್ಗೇನು ಒಯ್ಲಿಲ್ಲ ಅವ್ ಮನೆಗೆ. ಯಪ್ಪ, ಮತ್ತೆ ಆಮೇಲೆ ಇದನ್ನ ತಗೊಂಡು ಹೋಗ್ತಂತಂದು ಒಳಗೆ ಹಗ್ಗ ಮಡದಲ್ಲೇ ಇಟ್ಟು ಆದ್ನಂತ ಮನೆಗೆ. ಹೋಗಿ ಸೀದಾ ಮನೆಗೆ ಕುಂತ್ರ, ಏ ಹೇ, ನಾನೀಗ ಮೈ ತಗೋಬೇಕು, ತಣ್ಣೀರ್ ಇಡೋಣ ತಂದು ಬಿಸಿನೀರು ಇಟ್ಲಂತ. ನಾನು ಯಾರು ಮುಟ್ಸಳಂಗ ಇವತ್ತು ಮಠಕ್ಕೆ ಹೋಗಿ ಬಂದಿನಿ, ಮತ್ತೆ ಬೆನ್ಗಿರಿ ತಿಕ್ಕಿಲ್ಲ ನನ್ನ ಒಂದ್ ಸ್ವಚ್ಛ ಬೆನ್ನು ತಿಕ್ಕಿಲ್ಲ.
ನೋಡು, ಎಲ್ಲ ರಗಡೆಗೆ ಜಳಕ ಮಾಡ್ಕೊಂಡು ನಾನು ಏನು ಉಣಂಗಿಲ್ಲ, ಮತ್ತೇನು ರೊಟ್ಟಿ ಗಿಟ್ಟಿ ಮಾಡಿದ್ದೇನೋ, ರೊಟ್ಟಿ ಗಿಟ್ಟಿ ಏನು ಮಾಡಬೇಡ ಅಂತ ಬಂದೋಬಸ್ತ್ ರೊಟ್ಟಿ ಮಾಡಿ ತುತ್ತು ಮಾಡಿ ತಗ, ನಾನು ಇವತ್ತ ಕೈಲಿ ಮುಟ್ಟಂಗಿಲ್ಲ, ಉಣಂಗಿಲ್ಲ ಅಂತ ತಿಳ್ಕೊಂಡಿದ್ದೀನಿ, ನಾನೇ ಕೈಲಿ ಉಣ್ಕೊಂಡು ನಾನೇ ನೀ ಅಂತ ಅಕ್ಕಿನೇ ತುತ್ತು ಮಾಡಿ ಎಲ್ಲ ಮಾಡಿ ಬಾಯಿಗೆ ಉಣಿಸಿದ. ನಾನು ಇವತ್ತು ಇಲ್ಲಿ ಮಕ್ಕಳಂಗಿಲ್ಲ, ಮಠಕ್ಕೆ ಹೋಗ್ತೀನಿ, ನಾನು ಮಠದ ಮಕ್ಕಳಿಂದ ಅಂದಾಗ ಹಿಡಿದು ಎದೆ ಮೇಲೆ ಹೆಂಗ್ ಹಿಡಿದು ತಗ ಆಸ್ತಂತ ಆಸೆ ಮನುಷ್ಯಲ್ಲ ಅಂತ. ಅವತ್ತಿಂದ ಅವನ ಸಂಸಾರನ ಸುದ್ದಾಗಿ ಹೋಯ್ತಂತ. ನಾನು ಯಾಕಂದ್ರ ಹೆಂಡತಿ ಬಗ್ಗೆ ಮಾತಾಡ್ಬೇಕಾದ್ರೆ ಭಾಳ ವಿಚಾರ ಮಾಡಿ ಮಾತಾಡಂಗಾಗಿದೆ. ಅಲ್ಲಿ ತಬಲ ಬಾರ್ಸ ಅಣ್ಣ ಶಾಪುರದವನ, ನನ್ನ ಹೆಂಡತಿ ಊರ ಮತ್ತೆ ಹೋಗಿ ನನ್ನ ತವರ ಮನೆಗೆ ಹೇಳಿಲ್ಲ ಅಂತ ಬುಗುಲಾಕತ್ತೈತಿ ನಾನು ಹೇಳ್ತಾ, ಇಲ್ಲಿವರೆಗೆ ಇವತ್ತಿನ ದಾಸೋಹಿಗಳಾಗಿರುವಂತಹ ವೆಂಕಟೇಶ್ ಮಹಾನಂದ ಸಾಕಿನ ಗುರುವಿಂಟಿ ಅವರು ಬಂದು ಪರಪೂಜ್ಯರ ಆಶೀರ್ವಾದ ಪಡ್ಕೊಳ್ಬೇಕು.